ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆಯ ದಿವಸ ನವರಾತ್ರಿಯ 6ನೇ ದಿವಸ. 9 ದಿನಗಳಲ್ಲಿ ದುರ್ಗಾ ರೂಪವನ್ನು ನಾವು ಆರಾಧನೆಯನ್ನು ಮಾಡ್ತಾ ಬರ್ತಾ ಇದ್ದೀವಿ. ಅದರಲ್ಲಿ ನಾಳೆ 6ನೇ ದಿವಸ ಕಾತ್ಯಾಯಿನಿ ದೇವಿಯ ಆರಾಧನೆ. ಯಾರು ಈಕೆ ಕಾತ್ಯಾಯಿನಿ ದೇವಿ ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಮೊದಲನೇದಾಗಿ ನಾಳೆಯ ಒಂದು ಬಣ್ಣ ಬಂದುಬಿಟ್ಟು ಬೂದು ಬಣ್ಣ, ಗ್ರೇ ಕಲರ್ ಅಂತೀವಲ್ವ, ಆ ಬಣ್ಣದ ಸೀರೆಯನ್ನು ಉಟ್ಕೊಂಡು ಪೂಜೆಯನ್ನು ಮಾಡ್ಬೋದು. ಮತ್ತು ಸಮಯ ತಿಳಿಸ್ತೀನಿ. ಪೂಜಾ ಸಮಯ ಬೆಳಗ್ಗೆ 4 ಗಂಟೆಯಿಂದ 5:23 ಬ್ರಾಹ್ಮಿ ಮುಹೂರ್ತ, ನಂತರ 6 ಗಂಟೆಯಿಂದ 7:15. ಕರೆಕ್ಟು ಇದೇ ಸಮಯದಲ್ಲೇ ಮಾಡಬೇಕಾ, ಸ್ವಲ್ಪ ಹೆಚ್ಚು ಕಡಿಮೆ ನಡೆಯುತ್ತಾ ಪೂಜೆ ಮುಗಿಸೋದು ಅಂತ ಕೇಳಿದ್ರಿ. ಪೂಜೆ ಶುರು ಮಾಡೋದು ಸಮಯ ಹೇಳಿರ್ತೀನಲ್ವ, ಆ ಸಮಯದಲ್ಲಿ ಶುರು ಮಾಡಿರಿ. ಮುಗಿಸೋದು ಹೆಚ್ಚು ಕಡಿಮೆ ಆದರೆ ನಡೆಯುತ್ತೆ, ಪೂಜೆ ಶುರು ಮಾಡೋದೇ ತುಂಬ ಮುಖ್ಯ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಶುರು ಮಾಡೋರು 4 ಗಂಟೆ 4:15 ಅಷ್ಟೊತ್ತಿಗೆ ಪೂಜೆ ಶುರು ಮಾಡ್ಕೊಂಬಿಡ್ರಿ. ಮತ್ತು ಆಮೇಲೆ 6 ಗಂಟೆ ಸಮಯ ಚೆನ್ನಾಗಿದೆ. ನಂತರ 11 ಗಂಟೆಯಿಂದ 12 ಗಂಟೆ ತನಕನೂ ತುಂಬ ಚೆನ್ನಾಗಿದೆ. ಈ ಮುಹೂರ್ತಗಳಲ್ಲಿ ಯಾವಾಗಾದರೂ ಪೂಜೆಯನ್ನು ಮಾಡ್ಕೋಬೋದು. ಇನ್ನು ಕಾತ್ಯಾಯಿನಿ ದೇವಿಯ ಅವತಾರ ಹೇಗಾಗುತ್ತೆ ಅಂತ ನೋಡೋಣಂತೆ. ಮಹಿಷಾಸುರನ ಸಂಹಾರಕ್ಕಾಗಿ ದೇವತೆಗಳ ಶಕ್ತಿಗಳನ್ನೆಲ್ಲ ಒಟ್ಟುಗೂಡಿಸಿ ಈ ದೇವಿಯ ಅವತಾರ ಆಗಿರುತ್ತೆ. ಅಂದರೆ ಕಾತ್ಯಾಯಿನಿ ದೇವಿಯ ಅವತಾರ ಆಗಿರುತ್ತೆ. ಋಷಿಯಾದಂತಹ ಕಾತ್ಯಾಯನನ ತಪಸ್ಸಿನಿಂದ ಮಗಳಾಗಿ ಹುಟ್ಟಿರ್ತಕ್ಕಂಥವಳು ಕಾತ್ಯಾಯಿನಿ ದೇವಿ. ಈಕೆಯನ್ನು ಭಕ್ತಿಯಿಂದ ಆರಾಧನೆಯನ್ನು ಮಾಡಿದ್ರೆ ಜೀವನದಲ್ಲಿ ಬರ್ತಕ್ಕಂಥ ಎಲ್ಲ ಸಂಕಷ್ಟಗಳಿಂದನೂ ಮುಕ್ತಿಯನ್ನು ಪಡಿಬೋದು. ಆದಿಶಕ್ತಿ ಸ್ವರೂಪ ಅಂತ ಹೇಳ್ತೀವಿ. ಇನ್ನು ಕಾತ್ಯಾಯಿನಿ ದೇವಿಯನ್ನು ಪೂಜಿಸೋದ್ರಿಂದ ಮದುವೆಗಳ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಅಂದರೆ ಮದುವೆಗಳಾಗ್ತಾ ಇಲ್ಲ, ತುಂಬ ಲೇಟ್ ಆಗ್ತಾ ಇದೆ ಅನ್ನೋರು, ಮತ್ತು ಮದುವೆಗಳಲ್ಲಿ ಏನೋ ಸಮಸ್ಯೆಗಳಿದೆ ಅನ್ನೋದು, ಆಮೇಲೆ ಕೌಟುಂಬಿಕ ಸಮಸ್ಯೆಗಳೇನಾದರೂ ಇದ್ದರೆ, ಗಂಡ ಹೆಂಡತಿಯ ನಡುವೆ ಅನ್ಯೋನ್ಯತೆ ಇಲ್ಲ, ಹೀಗಿದ್ದಲ್ಲಿ ಕಾತ್ಯಾಯಿನಿ ದೇವಿಯ ಆರಾಧನೆ ತುಂಬ ಮುಖ್ಯವಾದದ್ದು. ಸಿಂಹವಾಹಿನಿಯಾದಂತಹ ಕಾತ್ಯಾಯಿನಿ ದೇವಿ 4 ಕೈಗಳನ್ನು ಹೊಂದಿರ್ತಾಳೆ. ಕಮಲದ ಹೂವು, ಖಡ್ಗವನ್ನು ಹಿಡಿದಿರ್ತಾಳೆ. ಅಭಯ ಮುದ್ರೆ, ವರದ ಹಸ್ತ ಎರಡನ್ನೂ ಸಹ ಕಾತ್ಯಾಯಿನಿ ದೇವಿ ಹೊಂದಿರ್ತಾಳೆ. ಹಾಗಾಗಿ ಅಭಯವನ್ನು ಕೊಡ್ತಾಳೆ ಮತ್ತು ವರವನ್ನು ಕೊಡ್ತಾಳೆ. ಯಾವ ವರವನ್ನು ಕೊಡ್ತಾಳೆ ಅಂದರೆ ಮದುವೆ ಆಗದೇ ಇರೋರಿಗೆ ಕಂಕಣ ಭಾಗ್ಯದ ವರವನ್ನು ಕಾತ್ಯಾಯಿನಿ ದೇವಿ ಕೊಡ್ತಾಳೆ. ಹಾಗಾಗಿ ಯಾರ್ಯಾರಿಗೆ ಮದುವೆ ಆಗ್ತಾ ಇಲ್ಲೋ ಅಂಥವರು ಕಾತ್ಯಾಯಿನಿ ದೇವಿಯ ಆರಾಧನೆ ಮಾಡಬೇಕು. ಮತ್ತು ಬೇಗ ವಿವಾಹ ಆಗಲಿಕ್ಕೆ ಅಂತ ಹಿಂದೆ ಒಂದು ನಾನು ಮಂತ್ರ ಹೇಳ್ಕೊಟ್ಟಿದ್ದೆ. ಆ ಮಂತ್ರವನ್ನು ಕಾತ್ಯಾಯಿನಿ ದೇವಿ ಪೂಜೆಯನ್ನು ಮಾಡುವಾಗ ಹೇಳ್ಕೋಬೇಕು. ಯಾವ ಮಂತ್ರ ಅಂತ ಹೇಳ್ತೀನಿ ನಿಮಗೆ. ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ಯಾಧೀಶ್ವರಿ ನಂದಗೋಪಸುತಂ ದೇವಿ ಪತಿಮ್ಮೆ ಕುರುತೆ ನಮಃ ಅಂತ ಹಿಂದೆ ಒಂದು ಸಲ ನಾನು ಹೇಳ್ಕೊಟ್ಟಿದ್ದೀನಿ ಮಂತ್ರವನ್ನು.
ಇದೇ ಮಂತ್ರವನ್ನು ಕಾತ್ಯಾಯಿನಿ ದೇವಿಯ ಆರಾಧನೆಯನ್ನು ಮಾಡುವಾಗ ಹೇಳ್ಕೋಬೇಕು. ದಾಂಪತ್ಯ ಜೀವನದಲ್ಲಿ ತೊಂದರೆಗಳಿದ್ದರೆ ಮತ್ತು ವಿವಾಹಗಳಾಗ್ತಾ ಇಲ್ಲ ಅನ್ನೋರು ಶಿವ ಪಾರ್ವತಿಯರ ಪೂಜೆ, ಮುಖ್ಯವಾಗಿ ಪಾರ್ವತಿ ದೇವಿಯ ಪೂಜೆಯನ್ನು ಮಾಡೋದ್ರಿಂದ ತುಂಬ ಬೇಗನೆ ವಿವಾಹಗಳು ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಈ ಒಂದು ಕಾತ್ಯಾಯಿನಿ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸಿರುತ್ತೆ. ಹೇಳಿದ್ನಲ್ಲ, ಮದುವೆಗಳ ಸಮಸ್ಯೆಗಳು ಪರಿಹಾರ ಆಗುತ್ತೆ. ನಾಳೆಯ ದಿವಸ ಕಾತ್ಯಾಯಿನಿ ದೇವಿಯ ಆರಾಧನೆಯನ್ನು ಎಲ್ಲರೂ ತಪ್ಪದೆ ಮಾಡಿಕೊಳ್ಳ್ರಿ. ಹಾಗೆಯೇ ಕಾತ್ಯಾಯಿನಿ ದೇವಿಯ ನೈವೇದ್ಯ ಬಂದ್ಬಿಟ್ಟು ಜೇನುತುಪ್ಪ ತುಂಬ ಪ್ರಿಯವಾದದ್ದು ಆಕೆಗೆ. ಹಾಗಾಗಿ ಜೇನುತುಪ್ಪವನ್ನು ನೈವೇದ್ಯ ಮಾಡಿ ಮನೆಯಲ್ಲೆಲ್ಲರೂ ತಗೊಳ್ರಿ ಅಂತ ಹೇಳ್ತೀನಿ. ಇದಿಷ್ಟು ಕಾತ್ಯಾಯಿನಿ ದೇವಿಯ ಆರಾಧನೆ, ನವರಾತ್ರಿಯ 6ನೇ ದಿವಸ ಮಾಡ್ತಕ್ಕಂಥ ಪೂಜೆ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.